ರಾಯಚೂರು ಜಿಲ್ಲೆ ಮಸ್ಕಿ ಪಟ್ಟಣದಲ್ಲಿ ಪ್ರಕಾಶ್ ಧಾರಿವಾಳ ಒಡೆತನದ ಇಂಡಿಯನ್ ಪೆಟ್ರೋಲಿಯಂ ಬಂಕ್ ಗ್ರಾಹಕರಿಗೆ ಮೋಸ ಮಾಡ್ತಾ ಇರೋದು ಬಯಲಾಗಿದೆ. ವ್ಯಕ್ತಿಯೊಬ್ಬರು ತಮ್ಮ ಟ್ರ್ಯಾಕ್ಟರ್ಗೆ 2000 ರೂಪಾಯಿಗಳ ಡೀಸೆಲ್ ಹಾಕಿಸಿ ವಾಹನ ಅರ್ಧ ಕಿಲೋಮೀಟರ್ ಕೂಡ ಹೋಗದೆ ಬಂದ್ ಆಗಿದೆ. ಎಲ್ಲಾ ರೀತಿಯ ತಪಾಸಣೆ ಮಾಡಿದಾಗ ಯಾವುದೇ ಎಂಜಿನ್ ದೋಷ ಕಂಡು ಬಂದಿಲ್ಲ. ಆಗ ಸಾರ್ವಜನಿಕರು ಡೀಸೆಲ್ ದೋಷ ಇರಬಹುದು ನೋಡಿ ಎಂದಾಗ ಹಾಕಿರುವ ಡೀಸೆಲ್ ಅನ್ನ ತೆಗೆದು ಬಾಟ್ಲಿಯಲ್ಲಿ ಸಂಗ್ರಹಿಸಿ ನೋಡಿದಾಗ ಅದರಲ್ಲೂ ನೀರು ಕಂಡು ಬಂದಿದೆ. ಗಾಬರಿಗೊಂಡು ಇಂಡಿಯನ್ ಪೆಟ್ರೋಲಿಯಂ ಬಂಕ್ಗೆ ಬಂದು ವಿಚಾರಿಸಿದಾಗ ಮಾತಿನ ಚಕಮಕಿ ನಡೆದಿದೆ. ಕೂಡಲೇ ಆಗಮಿಸಿದ ಪೊಲೀಸರು ವಾತಾವರಣವನ್ನು ತಿಳಿಗೊಳಿಸಿ ಸೂಕ್ತ ತನಿಖೆಯನ್ನ ನಡೆಸ್ತೇವೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂದ್ರು.
1000 ರೂಪಾಯಿ ಡೀಸೆಲ್ ಹಾಕ್ಸಿವಿ, ಒಂದು 2000 ರೂಪಾಯಿದು ಹಾಕ್ಸಿವಿ. ಆಮೇಲೆ ಎರಡು ಗಾಡಿ ಇಲ್ಲಿ ಭಾರತ್ ಪೆಟ್ರೋಲ್ ಬಂಕ್ ಹತ್ರ ರೋಡಿಗೆ ಸೈಡಿಗೆ ಹಾಕಿವಿ. ಎರಡು ಗಾಡಿ ಒಂದು ಟೈಮ್ ಸ್ಟಾರ್ಟ್ ಆಗ್ಯದ ಗಾಡಿ, ಆಮೇಲೆ ಆಫ್ ಆದ ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ. ಅಲ್ಲಿಂದ ಇಲ್ಲಿಗೆ ಯಾರು ಯಾರು ಟ್ರ್ಯಾಕ್ಟರ್ ಎಲ್ಲ ಕರೆದ ಕೇಸ್ ಏನು ಹೇಳಿದ್ರು, ಗಾಡಿಯಾಗ ಡೀಸೆಲ್ ಟ್ಯಾಂಕಿನಾಗೆಲ್ಲ ಬರೀ ನೀರೈತೆ, ಡೀಸೆಲ್ ಹಾಕ್ಸ್ಬಾಡ್ರಿ ಯಾರು ಅಂತ ಹೇಳಕತ್ತಾರೆ. ಕೆಲವರು ಬಳ್ಳಾರಿಗೆ ಹೊಂಟೀನಿ ನಾನು ಬಾಡಿ ಕಟ್ಸಕ್ಕೆ. ಡೀಸೆಲ್ನಲ್ಲಿ ಇಲ್ರಿ, ಡೀಸೆಲೇ ಇಲ್ಲ, ಇದರಲ್ಲಿ ನೀರಿದೆ.
ಟ್ಯಾಂಕ್
ಇವರು ಬೆಳಗ್ಗೆ ಚೆಕ್ ಮಾಡಿದಾರ, ಚೆಕ್ ಮಾಡಿದ್ರು ನಮ್ಗೆ ಯಾರಿಗೆ ಹೇಳಿಲ್ಲ.